ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ನಮಗೆ ಶ್ರೀರಾಮನವಮಿ ಯಾವ ದಿನದಂದು ಬರ್ತಾ ಇದೆ, ಪೂಜಾ ಸಮಯ ಏನು, ಯಾವ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ. ಹಿಂದೂಗಳು ಸಂಭ್ರಮದಿಂದ ಆಚರಣೆ ಮಾಡುವಂಥ ಹಬ್ಬ ಅಂತ ಹೇಳಿದ್ರೆ ಶ್ರೀರಾಮನವಮಿ. ಪುರಾಣಗಳ ಪ್ರಕಾರ ಶ್ರೀರಾಮನು ಜನ್ಮಿಸಿದ ದಿನ ಇದು ಅಂತ ಹೇಳ್ತಾರೆ. 14 ವರ್ಷ ವನವಾಸ ಮುಗಿಸಿ ಸೀತಾ ಸಮೇತ ಅಯೋಧ್ಯೆಗೆ ಆಗಮಿಸಿದ ದಿನ, ರಾಮನಿಗೆ ಪಟ್ಟಾಭಿಷೇಕ ಆಗಿದ ದಿನ ಇದು ಅಂತಲೂ ಸಹ ಹೇಳ್ತಾರೆ. ಅದ್ರ ಜೊತೆಗೆ ರಾಮ ಸೀತರ ಕಲ್ಯಾಣ ಆದ ದಿನನೂ ಸಹ ಇದೆ ಅಂತಲೂ ಸಹ ಪುರಾಣಗಳಲ್ಲಿ ಹೇಳ್ತಾರೆ. ಕರ್ಕಾಟಕ ಲಗ್ನ, ವಸಂತ ಋತು, ಅಭಿಜಿತ್ ಮುಹೂರ್ತ, ಮಧ್ಯಾಹ್ನ 12 ಗಂಟೆ ನವಮಿ ತಿಥಿಯಲ್ಲಿ ಈ ದಿನ ಶ್ರೀರಾಮಚಂದ್ರನು ಜನಿಸಿದ ದಿನ ಅಂತಲೂ ಸಹ ಹೇಳ್ಬೋದು. ಆದ್ದರಿಂದ ಈ ದಿನ ಪ್ರತಿಯೊಬ್ಬರು ಶ್ರೀರಾಮನ ಆರಾಧನೆ ಪೂಜೆಯನ್ನು ನಡೆಸ್ತಾರೆ. ಎಲ್ಲ ದೇವಾಲಯಗಳಲ್ಲೂ ಸಹ ಮಧ್ಯಾಹ್ನದ ವೇಳೆಗೆ ಶ್ರೀರಾಮ ಸೀತರ ಕಲ್ಯಾಣವನ್ನು ಸಹ ನೆರವೇರಿಸ್ತಾರೆ. ಈ ವರ್ಷ 2025 ಶ್ರೀರಾಮನವಮಿ ನಮಗೆ ಚೈತ್ರಮಾಸ ವಸಂತ ಋತು ನವಮಿ ತಿಥಿ ಏಪ್ರಿಲ್ 5 ರಾತ್ರಿ 1:39 ಶುರುವಾಗಿ ಏಪ್ರಿಲ್ 6 ರಾತ್ರಿ 11:29 ಈ ಒಂದು ನವಮಿ ತಿಥಿ ಅನ್ನೋದು ಇರುತ್ತೆ. ಸೂರ್ಯೋದಯ ನಮಗೆ ಏಪ್ರಿಲ್ 6ನೇ ತಾರೀಕು ಇರೋದ್ರಿಂದ ಆ ದಿನ ನಾವು ಅಂದರೆ ಏಪ್ರಿಲ್ 6ನೇ ತಾರೀಕು ಶ್ರೀರಾಮ ನವಮಿಯನ್ನು ಆಚರಣೆ ಮಾಡಬೇಕು. ಈ ದಿನ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ ಅಮೃತಗಳಿಗೆ ನಮಗೆ ಯಾವ ಸಮಯದಲ್ಲಿ ಇದೆ ಅಂತ ನೋಡೋದಾದರೆ ಬೆಳಗ್ಗೆ 3:38 5:14 ಬ್ರಾಹ್ಮಿ ಮುಹೂರ್ತ ತುಂಬಾ ಅಮೃತಗಳಿಗೆ. ಈ ಸಮಯದಲ್ಲಿ ಪೂಜೆ ಮಾಡಿಕೊಂಡ್ರೆ ತುಂಬಾ ಶ್ರೇಷ್ಠ. ಅಥವಾ ಅದಾಗಲಿಲ್ಲ ಅಂದರೆ 7:41 9:16 ಒಳಗಡೆ ಒಂದು ಅಮೃತ ಮುಹೂರ್ತ ಇದೆ, ಆ ಸಮಯದಲ್ಲಾದರೂ ನೀವು ಪೂಜೆಯನ್ನು ನೆರವೇರಿಸ್ಬೋದು. ಅಥವಾ ಮಧ್ಯಾಹ್ನ 11:50 12:40ರವರೆಗೂ ನಮಗೆ ಅಭಿಜಿತ್ ಮುಹೂರ್ತ ಇದೆ, ಅದರಲ್ಲೂ ಸಹ ಪೂಜೆಯನ್ನು ನೆರವೇರಿಸ್ಕೋಬೇಕು. ಸಾಧ್ಯವಾದಷ್ಟು ಬೆಳಿಗ್ಗೆ ಬೇಗನೆ ಪೂಜೆಯನ್ನು ಮುಗಿಸಿದ್ರೆ ತುಂಬಾ ಶ್ರೇಷ್ಠ. 12:30 ಒಳಗಡೆ ಪೂಜೆಯನ್ನು ಮುಗಿಸಿರ್ಬೇಕು. ಇವತ್ತಿನ ಪೂಜೆಗೆ ಯಾವ ನೈವೇದ್ಯ ಇಡಬೇಕು ಅಂತ ಹೇಳಿದ್ರೆ ಪುಳಿಯೋಗರೆ, ಹೆಸರುಬೇಳೆ ಕೋಸಂಬರಿ, ಪಾನಕ, ನೀರ್ಮಜ್ಜಿಗೆ ತಪ್ಪದೇ ಇಡಬೇಕು. ಜೊತೆಗೆ ಹಣ್ಣುಗಳನ್ನು ಸಹ ಇಡ್ಬೋದು. ಎಲ್ಲ ಇಡೋದಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋರು ಪಾನಕ, ಹೆಸರುಬೇಳೆ ಕೋಸಂಬರಿನಾದರೂ ತಪ್ಪದೇ ಇಡಬೇಕು. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ಈ ದಿನ ಮುಂಜಾನೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಶುಭ್ರವಾದ ವಸ್ತ್ರಗಳನ್ನು ಧರಿಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೋಬೇಕು. ಮಾಡಿರುವ ನೈವೇದ್ಯವನ್ನು ಇಟ್ಟು ದೀಪಗಳನ್ನು ಬೆಳಗಿಸ್ಕೊಂಡು ಗಂಧದ ಕಡ್ಡಿಯನ್ನು ಹಚ್ಕೊಂಡು ಮೊದಲು ವಿಘ್ನ ವಿನಾಯಕನಿಗೆ ಪೂಜೆಯನ್ನು ಅರ್ಪಿಸಿ ಶ್ರೀರಾಮನ ಅಷ್ಟೋತ್ತರವನ್ನು ಪಠಿಸಬೇಕು. ಶ್ರೀರಾಮನಿಗೆ ಅಕ್ಷತೆ ಅಥವಾ ಹೂವಿನಿಂದ ಅರ್ಚನೆಯನ್ನು ಮಾಡ್ತಾ ಶ್ರೀರಾಮನ ಅಷ್ಟೋತ್ತರ ಸ್ತೋತ್ರಗಳನ್ನು ಪಠಿಸಬೇಕು. ತಪ್ಪದೇ ಈ ಒಂದು ಮಂತ್ರವನ್ನು 5 ಬಾರಿ ಅಥವಾ 11 ಬಾರಿ ಪಠಿಸೋದ್ರಿಂದ ಶ್ರೀ ವಿಷ್ಣು ಸಹಸ್ರನಾಮ ಪಠಿಸಿದ ಪುಣ್ಯ ನಮಗೆ ಲಭಿಸುತ್ತೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಮನೆಯ ಸದಸ್ಯರೆಲ್ಲರೂ ಇದನ್ನು ತಪ್ಪದೇ ಪಠಿಸಬೇಕು. 11 ಬಾರಿ ಪಠಿಸಿದ್ರೆ ತುಂಬಾ ಒಳ್ಳೆಯ ಫಲಗಳನ್ನು ನೀವು ಪಡಿಬೋದು. ಮಂತ್ರಗಳನ್ನು ಪಠಿಸಿ ಆದಮೇಲೆ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆಯನ್ನು ಮುಗಿಸ್ಬೋದು. ಮದುವೆಗೆ ಎದುರು ನೋಡ್ತಾ ಇರುವಂಥವ್ರು, ತುಂಬ ದಿನಗಳಿಂದ ಮದುವೆಗೆ ಅಡೆತಡೆಗಳಾಗ್ತಾ ಇದೆ ಅಂತ ಅನ್ನೋರು ಈ ದಿನ ಖಂಡಿತವಾಗ್ಲೂ ಈ ಒಂದು ರಾಮನ ಪೂಜೆಯನ್ನು ತಪ್ಪದೇ ನೆರವೇರಿಸಿ. ಇವತ್ತು ಎಲ್ಲ ದೇವಸ್ಥಾನಗಳಲ್ಲಿ ಮಧ್ಯಾಹ್ನ ರಾಮ ಸೀತರ ಕಲ್ಯಾಣೋತ್ಸವ ನಡೀತಾ ಇರುತ್ತೆ, ಅದಕ್ಕೆ ಹೋಗಿ ಪಾಲ್ಗೊಳ್ಳಿ. ಅಲ್ಲಿ ಸಿಗುವಂಥ ಅಕ್ಷತೆಗಳನ್ನು ತಗೊಂಡು ಹಿರಿಯರಿಂದ ನೀವು ಆಶೀರ್ವಾದವನ್ನು ಪಡ್ಕೊಂಡ್ರೆ ಖಂಡಿತವಾಗ್ಲೂ ತುಂಬ ಬೇಗನೆ ಒಂದು ಮದುವೆಯ ಸೌಭಾಗ್ಯ ಅನ್ನೋದು ನಿಮಗೆ ಒಲಿದು ಬರುತ್ತೆ. ಯಾರಿಗೆ ಜಾತಕದಲ್ಲಿ ಕುಜದೋಷಗಳಿದೆ ಅಥವಾ ಮದುವೆಗೆ ತಡೆಗಳಾಗ್ತಾ ಇದೆ ಅನ್ನೋರು ಈ ಕೆಲಸವನ್ನು ತಪ್ಪದೆ ಮಾಡಿ, ತುಂಬ ಶೀಘ್ರ ಫಲಗಳು ನಿಮಗೆ ಸಿಗುತ್ತೆ. ಇವತ್ತು ಪಾನಕ, ನೀರು, ಮಜ್ಜಿಗೆ ಹಂಚೋದ್ರಿಂದನೂ ಸಹ ತುಂಬ ಶುಭ ಫಲಗಳು ಸಹ ನಿಮಗೆ ದೊರೆಯುತ್ತೆ. ಎಲ್ಲರಿಗೂ ನಮಸ್ಕಾರ.